Hi friends, welcome to Kundapura Henmakla Lifestyle. ಹೆಚ್ಚಾಗಿ ಹೂಗಳನ್ನು ಗಿಡದಿಂದ ಕೀಳುವುದು ವಾಡಿಕೆ. ಆದರೆ ಈ ಹೂವು ಬೃಹತ್ ಗಾತ್ರದ ಮರದಲ್ಲಿ ಆಗುವುದರಿಂದ ಅದು ಧರೆಗಿಳಿಯುವವರೆಗೂ ಕಾಯಲೇಬೇಕು. ಹೀಗೆ ಕೆಳಕ್ಕೆ ಬಿದ್ದ ರಂಜದ ಅಥವಾ ಬಾಗಳ ಹೂವನ್ನು ಹೆಕ್ಕುವುದು ಇಂದಿಗೂ ಹಳ್ಳಿ ಮಕ್ಕಳ ದಿನಚರಿಯಲ್ಲಿ ಒಂದಾಗಿದೆ. ಸಾಮಾನ್ಯವಾಗಿ ಮಾರ್ಚ್ನಿಂದ ಮೇ ಕೊನೆಯವರೆಗೆ ವರ್ಷದ ಮೂರ್ನಾಲ್ಕು ತಿಂಗಳ ಕಾಲ ಪ್ರಕೃತಿ ಮಾತೆಯ ಮಡಿಲನ್ನು ಅಲಂಕರಿಸುವ ಈ ಹೂವನ್ನು ದಾರದಲ್ಲಿ ಪೋಣಿಸಿದಾಗ ಬಿಳಿ ಕಂಬಳಿ ಹುಳದಂತೆ ಭಾಸವಾಗುತ್ತದೆ. ಹಳ್ಳಿ ಮಕ್ಕಳ ಬೆಳಗಿನ ದಿನಚರಿಯಲ್ಲಿ ಬಾಗಳ ಹೂವನ್ನು ಹೆಕ್ಕಿ ಪೋಣಿಸಿ ಮಾಲೆ ಮಾಡುವುದು ಒಂದು ಪ್ರಮುಖ ಭಾಗ. ಜಿಗಿಜಿಗಿಗುಡುತ್ತಾ ಬಾಗಳ ಮರದ ಸುತ್ತ ಕುಳಿತು ಹೂ ಹೆಕ್ಕುವುದು, ಪೋಣಿಸುವುದು ಮಕ್ಕಳಿಗೂ ಖುಷಿಯ ವಿಚಾರ. ಪೋಣಿಸಿದ ಬಾಗಳ ಹೂವಿನ ಮಾಲೆ ನೋಡುವುದು ಕಣ್ಣಿಗೆ ರಂಜನೀಯವಾದರೆ ಅದರ ಘಮಘಮ ಪರಿಮಳ ಮೂಗಿಗೆ ಹಬ್ಬ.
ಬಾಗಳದ ಹಾರವನ್ನು ವಿವಾಹ ಕಾಲದಲ್ಲಿ ವಧುವರರು ಹಾಕಿಕೊಂಡರೆ ದೀರ್ಘಕಾಲದ ದಾಂಪತ್ಯವಿರುತ್ತದೆ ಎಂಬ ನಂಬಿಕೆ ಬಹಳ ಹಿಂದಿನಿಂದಲೂ ಇದೆ. ಹೀಗಾಗಿಯೇ ಕೇವಲ ಹಸಿ ಹೂವಿಗೆ ಮಾತ್ರವಲ್ಲದೆ ಹಲವೆಡೆ ಒಣಗಿದ ಬಾಗಳದ ಹಾರಕ್ಕೂ ಬೇಡಿಕೆ ಇದೆ. ಬಕುಲ ಪುಷ್ಪ ಬೆಸುಗೆಯ ಬಂಧ ಎನಿಸಿಕೊಳ್ಳಲು ಪೌರಾಣಿಕ ಕಥೆಯೇ ಇದೆ. ಹಿಂದೆ ವೆಂಕಟೇಶ ದೇವರು ಪದ್ಮಾವತಿಯ ವಿಷಯದಲ್ಲಿ ವಿರಹ ವೇದನೆ ಅನುಭವಿಸುತ್ತಿದ್ದರು. ಈ ವಿಷಯವನ್ನು ಗ್ರಹಿಸಿದ ಬಕುಲಾದೇವಿ ಎಂಬ ದೇವತೆ ಪದ್ಮಾವತಿಗೆ ವೆಂಕಟೇಶನ ಈ ವಿಷಯ ತಿಳಿಸಿ ಅವರಿಬ್ಬರನ್ನು ಒಂದುಗೂಡಿಸಿದಳು. ಹೀಗೆ ವೆಂಕಟೇಶ ಮತ್ತು ಪದ್ಮಾವತಿಯರು ಒಂದುಗೂಡಲು ಕಾರಣವಾಗಿದ್ದಷ್ಟೇ ಅಲ್ಲದೆ ಅವರಿಬ್ಬರ ವಿವಾಹಕ್ಕೂ ಸಾಕ್ಷಿಯಾದಳು. ಇದರಿಂದ ಸಂತೋಷಗೊಂಡ ದೇವಿ ಪದ್ಮಾವತಿ ಬಕುಲಾದೇವಿಗೆ ಇನ್ನು ಮುಂದೆ ಮಾನವರು ಕೂಡ ವಿವಾಹ ಸಂದರ್ಭದಲ್ಲಿ ನಿನ್ನನ್ನೇ ಪ್ರಮುಖ ಸಾಕ್ಷಿಯಾಗಿ ಬಳಸಿಕೊಳ್ಳುವಂತಾಗಲಿ ಮತ್ತು ನೀನು ಹೂವಿನ ರೂಪದಲ್ಲಿ ಅವರ ಮದುವೆಗೂ ಸಾಕ್ಷಿಯಾಗಿರು ಎಂದು ವರವನ್ನಿತ್ತಳು. ಅಲ್ಲಿಂದ ಮುಂದೆ ಬಕುಲವೆಂಬ ಹೂವಿನ ರೂಪದಲ್ಲಿ ಧರೆಗಿಳಿದ ಬಕುಲಾದೇವಿ ರಂಜ, ಬಾಗಳ ಮುಂತಾದ ಹೆಸರಿನಿಂದ ಪ್ರಸಿದ್ಧಿ ಪಡೆದಳು. ಹೀಗಾಗಿಯೇ ಮದುವೆ ಕಾಲದಲ್ಲಿ ಒಣ ಬಾಗಳ ಹೂವಿಗೂ ಬೇಡಿಕೆ ಇದೆ. ಬಾಗಳ ಹೂವು ಮುಡಿಯಲು ಶ್ರೇಷ್ಠವಾದರೆ ಹಣ್ಣು ತಿನ್ನಲು ಬಲು ರುಚಿ. ಹಣ್ಣಿನಲ್ಲಿರುವ ಬೀಜವನ್ನು ಹಳ್ಳಿಗಳಲ್ಲಿ ಮಕ್ಕಳು ಸಂಗ್ರಹಿಸಿ ಚೆನ್ನಮಣೆ ಸೇರಿದಂತೆ ಹಲವು ಆಟಗಳಿಗೂ ಬಳಸುವುದುಂಟು. ಇದಲ್ಲದೆ ಬಾಗಳ ಮರದ ನಾಟ ದೀರ್ಘಕಾಲದ ಬಾಳಿಕೆ ಬರುವುದರಿಂದ ಅದಕ್ಕೂ ಹೆಚ್ಚಿನ ಬೇಡಿಕೆ ಇದೆ.
ಹಿಂದಿನ ಕಾಲದಲ್ಲಿ ಈ ಮರದ ತೊಗಟೆಯನ್ನು ಹಲ್ಲುಜ್ಜಲು ಬಳಸುತ್ತಿದ್ದರಂತೆ. ಇದರಿಂದ ಎರಡು ಪ್ರಯೋಜನ: ಒಂದು, ದಂತಗಳು ಜಗಮಗಿಸುತ್ತದೆ, ಇನ್ನೊಂದು ಒಸಡುಗಳು ಗಟ್ಟಿಯಾಗುತ್ತದೆ. ಇದರ ಮರದ ತೊಗಟೆಯನ್ನು ಪುಡಿ ಮಾಡಿ ಅಥವಾ ಆ ಪುಡಿಯಿಂದ ಕಷಾಯ ಮಾಡಿ ಸಹ ಉಪಯೋಗಿಸಬಹುದು. ತೊಗಟೆ ಮಲಬದ್ಧತೆ, ಪಿತ್ತಕೋಶ, ಮೂತ್ರಕೋಶಗಳ ತೊಂದರೆ, ಅತಿಸಾರಗಳ ಶಮನಕ್ಕೆ ಸಹಕಾರಿ. ಈ ಬಾಗಳ ಹೂವಿನಿಂದ ಹಿಂದಿನ ಕಾಲದಲ್ಲಿ ಸುಗಂಧದ ಎಣ್ಣೆಯನ್ನು ತಯಾರಿಸುತ್ತಿದ್ದರಂತೆ. ಹೀಗೆ ಮುತ್ತಿನ ಮಣಿಯಂತೆ ಮುದ್ದಾದ ಈ ಹೂವು ಇರುವಷ್ಟು ಕಾಲ ಮಹಿಳೆಯರ ಮುಡಿಯಲ್ಲಿ, ದೇವರ ಶಿರದಲ್ಲಿ ರಾರಾಜಿಸುತ್ತಲೇ ಇರುತ್ತದೆ. ಅದ್ಯಾವತ್ತೋ ಅಜ್ಜ ಮುತ್ತಜ್ಜ ನೆಟ್ಟಿದ್ದು ಈಗ ಮುಪ್ಪಾಗಿರುವ ಈ ಬಾಗಳ ಮರದಿಂದ ಹೂವನ್ನು ಪಡೆಯುತ್ತಿರುವವರು ಹೆಚ್ಚು ಹೆಚ್ಚು ಇಂತಹ ಗಿಡಗಳನ್ನು ನೆಟ್ಟು ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳ ಕಾಲದವರೆಗೂ ಇದರ ಸಂತತಿಯನ್ನು ಉಳಿಸೋಣ. ಬಾಗಳ ಹೂವಿನ ಪರಿಮಳವನ್ನು ಅವರಿಗೂ ಉಣಿಸೋಣ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.